ಮಾತು ಮಾತಿಗೆ ನಗ್ತಾನಲ್ಲಿವ.
ಈಗ ನಗು ಮೂಡೊಳಗದನ.
ಹಲೋ ಹೂ ಇಲ್ಲ
ಏನಾಗೈತಿ ಇವ್ರಿಗೆ ಅನ್ನಕತ್ತಾನಿವ.
ಇವಂಗೇನು ತಿಳಿದತ್ ನೋಡಿ ಇವಂಗ.
ನಾ ಹೇಳೇ ಸತ್.
ಈಗ ನೀ ಹೇಳ, ನಾ ಹೇಳ್ತೀನಿ. Guys, welcome back to Mister and Missus Sai YouTube channel. ಇವತ್ತ ಆರವ್ ಪ್ರೇಮು ದೀಪ ಅವರ ಮುದ್ದಿನ ಪಾಪು ನಮ್ಮ ಮನೆಗೆ ಫಸ್ಟ್ ಟೈಮ್ ಬರಾಕುತ್ತಾನ, ಕರ್ಕೊಂಡು ಬರಾಕತ್ತೀವಿ ಇವತ್ತು. ಒಂದು ಭಾಳ ದಿನಕ್ಕೆ ಕರ್ಕೊಂಬರಕ್ಕಾಗಿರ್ಲಿಲ್ಲ, ಏನೋ ಸಣ್ಣದಿತ್ತಲ್ಲ ಹುಡುಗ. ಈಗ ಎರಡು ತಿಂಗಳು ಕಂಪ್ಲೀಟ್ ಆಗ್ಯಾವು. ಸೊ ಹೆಂಗಾರ ಸ್ವಲ್ಪ ಸೂಕ್ಷ್ಮಲೇ ಕರ್ಕೊಂಡು ಬರ್ಬೋದು ಅಂತ ಅಂದ್ಕೊಂಡಿವಿ. ಸೊ ಅದಕ್ಕೆ ನಮಗೂ ನಮ್ಮ ಮನೆಗೆ ಯಾವಾಗ ಬರ್ತಾನ ಬರ್ತಾನ ಅಂತ ನಾವು ಕಾಯಕತ್ತೀವಿ. ಬಂದಂದ್ರೆ ಏನೋ ಒಂಥರ ಖುಷಿ ಅದು. ಬರ್ತಾನೆ ಇವತ್ತು, ಹೋಗಿ ನಾವು ಕರ್ಕೊಂಬರಾಕ ಹೆಲ್ಪ್ ಮಾಡ್ಬೇಕು ಅವ್ರಿಗೆ. ಅವ್ನ ಸಾಮಾನು ಗೀಮಾನು ಇರ್ತಾವಲ್ಲ, ಸೊ ಅದಕ್ಕಂತೇಳಿ ಅವ್ನು ಎರದ್ರಂದ್ರೆ ಜಳಕ ಮಾಡಿಸಿದ್ರೆ ಇಲ್ಲೇ ಜೋಳಿಗೆ ಕಟ್ಟಿ ಮಲಗಿಸ್ಬೇಕಂತ ಮಾಡೀವಿ. ಬಟ್ ಜೋಳಿಗೆ ಕಟ್ಟಕ್ಕೆ ನಮ್ಮ ಮನ್ಯಾಗ ಯಾವುದೋ ಒಂದು ಆ್ಯಂಕರ್ ಥರ ಏನೂ ಇಲ್ಲ, ಆ್ಯಂಕರು ಇಲ್ಲ, ಏನೂ ಇಲ್ಲ. ಸೊ ಎಲ್ಲಿ ಹಾಕಬೇಕು ಗೊತ್ತಾಗವಲ್ದು, ನೋಡುಮು ಏನಾಗುತ್ತೆ. ಆರೋ ಯಾವಾಗ ಹುಟ್ಟ್ಯಾನ ಅವಾಗ್ಲಿಂದ ಅವ್ನಿಗೆ ಏನೂ ಕೊಡ್ಸೋಕ್ಕಾಗಿಲ್ಲ. ಬ್ಯುಸಿ ಇತ್ತಲ್ಲ, ಅವರು ಎಲ್ಲರೂ ಬರ್ತಿದ್ರು ಕೊಡ್ತಿದ್ರು, ನಾರ್ಮಲಾಗಿ ಹೋಗೋದು ಬರೋದು, ಈಗೇನು ಅವಶ್ಯಕತೆ ಇಲ್ಲ ಬಿಡು ಅನ್ಸಿತ್ತು. ಬಟ್ ನಮ್ಮ ಕಡೆಯಿಂದ ಏನೂ ಕೊಡೋಕ್ಕಾಗಿಲ್ಲ, ಯಾಕಂತ ನನಗೆ ಗೊತ್ತಾಗುತ್ತಿಲ್ಲ. ಬ್ಯುಸಿ ಇದ್ವಾ? ಹಾಂ, ಒಂದು ಸ್ವಲ್ಪ ಬ್ಯುಸಿ ಇದ್ವಿ ಸ್ವಲ್ಪ. ಈಗ ಬರ್ತಾ ಈಕಿ ಭಾಳ ಬ್ಯುಸಿ ಇದ್ಲು, ತರೋಕ್ಕಾಗಿಲ್ಲ.
ಇವ ಇವ ಇದ್ದಿದ್ದಿಲ್ಲ, ನಾ ಬಾ ಬಿಸಿ ಇದ್ದೆ, ಅದಕ್ಕೆ ತರಕಾಗಿಲ್ಲ.
ಸೊ ಇವತ್ತು
ಅಲ್ಲಿ ಓನ್ಲಿ ಸಣ್ಣ ಹುಡುಗರ ಆಟಿ ಸಾಮಾನು, ಡ್ರೆಸ್ಸು ಎಲ್ಲ ಸಣ್ಣ ಹುಡುಗರು ಏನೇನು ಬೇಕು ಎಲ್ಲ ಸಿಗ್ತಾವ. ಈಗ ಅಲ್ಲೇ ಏನಾರು ತಗೊಂಡಕ್ಕೆ ಬರ. ನನಗೆ ಈ ಸಣ್ಣ ಹುಡುಗರು ಸಣ್ಣ ಹುಡುಗರ ಸಾಮಾನು ಅವು ಇರ್ತಾವಲ್ಲ, ಅವು ನೋಡಕ್ಕೆ ನಂಗೆ ಭಾಳ ಇಷ್ಟ ಆಗತ್ತೆ.
ಬಟ್ಟೆ ಅಂತ ತೊಗೊಳೋದು ಬೇಡ. ಬಟ್ಟೆ ಯಾಕಂದ್ರೆ ಭಾಳ ಮಂದಿ ಕೊಟ್ಟಾರ, ಬರೀ ಡ್ರೆಸ್ಸ ಕೊಡ್ಸ್ಯಾರ ಅವಂಗ. ಸೊ ಅದಕ್ಕೆ ನಾವು ಡ್ರೆಸ್ ಕೊಡ್ಸ್ಯಾರ ಭಾಳ ಆಗ್ಬಿಟ್ಟು ಅವ್ರಿಗೆ. ಸೊ ನಾವು ಏನು ಸ್ವಲ್ಪ ಬೇರೆ ಥರ ನೋಡೋಣ ಅಂತ ಟಾಯ್ ನೋಡು ಅನ್ಕೊಳಕತ್ತೀವಿ ಅವ್ಗೆ ಆಡಕ್ಕೆ ಏನಾರ ಅಂತ ಆ ಥರದ್ದು. ಹ್ಞೂ ಇಲ್ಲೇ ಅದಾವ ನೋಡ್ರಿ. ಫಸ್ಟ್ ಟೈಮ್ ಈ ಥರ ವೆರೈಟಿ ವೆರೈಟಿ ನೋಡಾಕತ್ತೀವಿ ನಾವು. ಅದು ಕರೆಕ್ಟಾಗಿ ಮಾತಾಡಕತ್ತೀವಿ. ಸೊ ಇದನ್ನು ಟ್ರೈ ಮಾಡೋಣ. ತೋ ಇದನ್ನ ಓಪನ್ ಮಾಡ್ತಾ ಅದನ್ನು ಕೊರ್ಕ್ ಕೊರ್ಕ್ ಮಾಡಾಕತ್ತೈತೆ ಹಂಗೆ ಕೊಡು ಅಲ್ಲಿ. ಇದು ಪ್ಲಾಸ್ಟಿಕ್ ಸೌಂಡಿಂದ ಬರ್ತಿರೋ, ಪ್ಲಾಸ್ಟಿಕ್ ತೆಗಿಬೇಕು ನೀವು, ಪ್ಲಾಸ್ಟಿಕ್ ಸೌಂಡ್ ಬರತೈತೆ ಅದ್ರ. ಹಾಯ್ ಓಯ್, ಹಾಂ ಕರೆಕ್ಟ್ ಐತಾ ನೋಡಿ, ವಾಯ್ಸ್ ಬರೋಬ್ಬರಿ ಕೇಳಿಸುತ್ತೇನೆ. ಹಲೋ ಹೂ ಇಲ್ಲ, ಇದ್ರಕಿನ್ನ ಚೆನ್ನಾಗಿರೋದಿಲ್ವಾ ಸ್ವಲ್ಪ ಒಳ್ಳೆ ಕ್ವಾಲಿಟಿದು?
ಹ್ಞೂ ಓಕೆ, ಇರಲಿ. ಇನ್ನೊಂದು ಯಾವ್ದಾರು ನೋಡು, ಅದಕ್ಕಿಂತ ಯಾವ್ದು ಇಷ್ಟ ಆಯ್ತಂದ್ರೆ ಅದನ್ನ ಮಾಡು. ಸೂಪರ್ ಮ್ಯಾನ್ ಗಿಪ್ಪರ್ ಮ್ಯಾನ್ ಅಂತ ನೋಡು. ಏನೋ ಆಡಕ್ಕೆ ಬರೋಂಗಿಲ್ಲ, ಅದು ಆಟೋಮೆಟಿಕ್ಕಾಗಿ ತಾನೇ ಅದು ಆಡ್ತಿರ್ಬೇಕು. ಬರೀ ಜಸ್ಟ್ ನೋಡ್ಬೇಕು ಅದನ್ನು. ಬೂಟ್ ತೋತೆ ಇಟ್ಟಿಟ್ಟು ಇನ್ನೂ ಬರಂಗೇ ಇಲ್ಲ ಅವ್ಗೆ, ಬೂಟೂ ಬರಂಗಿಲ್ಲ, ಏನೂ ಬರಲ್ಲ. ಮಿನಿಮಮ್ ಒಂದು ಆರು ತಿಂಗಳು ಮ್ಯಾಲೆ ಆಗ್ಬೇಕು, ಅವಾಗ ಬರೋಬ್ಬರಿ ಆಗುತ್ತೆ. ಹ್ಞೂ ಹಾಂ, ಇದಕ್ಕೆ ಬ್ಯಾಟ್ರಿ ಹಾಕೋದಾ?
ಹ್ಞೂ.
ಒಂದೇ
ಹ್ಞೂ.
ಟ್ರ್ಯಾಕ್ ಸ್ವಲ್ಪ ದೊಡ್ಡದು ಬರುತ್ತಾ ಇದು?
ಹ್ಞೂ, ಫೈವ್ ಬೋಗಿ ಬರ್ತದೆ.
ಇಲ್ಲ, ಸೇಮ್ ಸೈಜು. ಇದು ಹೆಂಗಿರುತ್ತೆ? ಶೆಲ್ ಹಾಕಿದ್ರೆ ಏನು ಮಾಡೋದು ನೋಡು ಮೊದಲು. ಇಲ್ಲ, ಓಕೆ, ಇದಾ?
ಅಲ್ಲ,
ಹ್ಞೂ, ಇಂಥವು ನೋಡಿ, ಇನ್ನೂ ಚಲೋ ಚಲೋ ಇರೋದು ನೋಡಿ. ಇದಕ್ಕೆ ಚಂದ ರೆಡ್ ಕಲರ ಭಾಳ ರಾವ್ ಅನ್ಸತ್ತೆ, ಸ್ವಲ್ಪ ಸ್ವಲ್ಪ ಲೈಟ್ ಕಲರ್ ಇರಲಿ.
ನಂಗೆ ಇದೇ ಇಷ್ಟ ಆಯ್ತಪ್ಪ.
ಚಳಿ ಐತಿ ಈಗ, ಚಳ್ಯಾಗ ಒಂದು ಚಲೋ ಕಿವಿ ಹಾಕೊಂಡು ಇಂಥ ದೊಡ್ಡ ದೊಡ್ಡದೈತೆ ನೋಡು. ಇಲ್ಲ.
ಹ್ಞೂ, ಇದೇ ಇರ್ಲಿ ಬಿಡು ಅಂತೀನಿ.
ಏ, ರೆಡ್ ಕಲರ್ ಬೇಡ, ಇದು ಕರೆಕ್ಟ್ ಕರೆಕ್ಟ್ ಐತೆ ಕಲರ್. ದಪ್ಪ ಐತೆ ಸ್ವಲ್ಪ, ದಪ್ಪ ಐತಿ ಇದು, ಅಂತ ಪರಿ ಇದು ಇಲ್ಲ.
ದಪ್ಪಿಲ್ಲ.
ಇದು ಇಲ್ಲೇನು ಆ ಕ್ಯಾಪಿಗೆ ಇದಕ್ಕೆ ಮ್ಯಾಚ್ ಆಗಂಗಿಲ್ಲ ನೋಡು. ಹಾಂ, ಓಕೆ, ಈಗ ಸ್ವಲ್ಪ ಇದು ಅನ್ಸುತ್ತೆ. ಹಾಂ, ಬಿಚ್ಚಿದನ. ಹ್ಞೂ
ಇದಿರ್ಲೆ.
ಹಾಂ, ಇಲ್ಲ ಅಂತ. ಹಾಂ, ಇದು ಇದಂತೂ ಚಡ್ಡಿಗೆ ಪ್ಯಾಂಟಿಗೆ ಮ್ಯಾ ಇದಕ್ಕೆ ಕ್ಯಾಪಿಗೆ ಮ್ಯಾಚ್ ಆಗುತ್ತೆ.
ಫ್ರೀ ಏನೂ ಬರೋಲ್ಲ ಸರ್.
ಫ್ರೀ ಏನೂ ಬರಲ್ಲ. ಹ್ಞೂ
ಫ್ರೀ ಕೊಟ್ಟರೆ ಗೌರ್ಮೆಂಟ್ ಕೊಡ್ತಾಯಿದೆಯಲ್ಲ ಫ್ರೀ ಬಸ್ಸು,
ಹಾಂ, ನೀವು ಕೊಟ್ಬಿಡಿ ಹಂಗೆ.
ನಾವು ಕೊಡೋಕ್ಕಾಗಲ್ಲಪ್ಪ.
ಫಸ್ಟ್ ಗಿಫ್ಟ್ ನಾಯಿ ಕೊಟ್ಟಂಗೆ ಆತು ನಾವು.
ರೋಬೋಟ್ ಅದು.
ಅದೇ ರೋಬೋಟ್, ರೋಬೋಟ್ ನಾಯಿ, ಡಾಗ್, ಡಾಗಿ, ಪಿಟ್ಬುಲ್.
ರೋಬೋಟ್ ಅದು.
ಎಸ್, ಎಲ್ಲ ತೊಗೊಂಡು ಫೈನಲಿ.
ಆರ ಒಂದು ಶಾಪಿಂಗ್ ಮುಗೀತು, ಆರ ಒಂದು ಶಾಪಿಂಗ್ ಮುಗೀತು.
ಹಾಂ, ಮುಗೀತು ಮುಗೀತು. ಇಲ್ಲಿ ಚಾರ್ಜಿಗೆ ಇಟ್ಟಿದ್ದೆ ಫೋನ್, ಇಲ್ಲಿ ಚಾರ್ಜ್ ಹಾಕಿ ಇದ್ರ ಮೇಲೆ ಫೋನ್ ಇಟ್ಟಿದ್ದೆ. ಪ್ರೇಮು ಫೋನ್ ಹಚ್ಬಿಟ್ಟಾನ, ವೈಬ್ರೇಷನ್ಗೆ ಬಿತ್ತು ಫೋನು, ತಳ ಬಿತ್ತು, ಇದೂ ಇದು ಆಯ್ತು, ಕಿತ್ತು. ಹೊಳ್ಳಿ ಹೊಳ್ಳಿ ಹಾಕಬೇಕು ಬಿಡು. ಯಾಕೆ ನಿನ್ನ ಕೈ ಗುದ್ದಿದ್ನೇನ?
ಇಲ್ಲಿಟ್ಟಿದ್ದೆ ನಾ ಕೈ.
ಕೂತ ಹಾಕಿ ಈಗ ಹೊಂಟಿವಿ ಅವ್ನು ಕರ್ಕೊಂಡ್ ಬರಾಕ ಹೋಗ್ಬೇಕಲ್ಲ, ಒಂದು ಟಿ ವಿ ತೊಗೊಂಬರ್ಬೇಕಂತೇಳಿ ಅಲ್ಲಿಂದ ಅವ್ರದ್ದು. ಹ್ಞೂ ಇವತ್ತ ಚಾರು ನಮ್ಮ ಮನೆಗೆ ಬರತ್ತಾರ. ಹಾಂ, ನಮ್ಮ ಮನೆಗೆ ಬರಾಕತ್ತಾರ ಇವತ್ತು. ನಗುದು ಯಾರು ಕಲ್ಸ್ಯಾರ್ಲಿ? ಇನ್ನ ನಿನಗೆ ಎರಡು ತಿಂಗಳು ಕಂಪ್ಲೀಟ್ ಆಗ್ಯಾವ ಈಗ. ಹಾಂ, ಇರ್ಲಾರ ಕಾರ್ಬಾರ್ ಮಾಡಾಕತ್ತಿ. ಹ್ಞೂ ಮಾತು ಮಾತಿಗೆ ನಗ್ತಾನಲ್ಲ ಇವ.
ಈಗ ನಗು ಮೂಡೊಳಗದನ. ನಾ ಎತ್ಕೋತೀನಿ ಕಣ.
ಉಚ್ರು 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 ಉಚ್ರು.
ಅಯ್ಯೋ
ನನ್ನ ಕೈಯಾಗ ಆಗತ್ತ. ಅಯ್ಯೋ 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 ಅಳ್ತಾನ, ಅಯ್ಯೋ ಅಳ್ತಾನ.
ಆರೋ ಸಿಕ್ಕಾಪಟ್ಟೆ ನಗಾಗುತ್ತಾನ, ಬರೇ ನಗುದ ನಗುದ, ಇಟ್ಟಿಟ್ಟಕ್ಕೆ ಇಟ್ಟಿಟ್ಟಕ್ಕೆ ನಗಾಗುತ್ತಾನ.
ಕಂಬ ಕಂಬ ಎಲ್ಲ
ಯಾಕೆ ಖುಷಿ ಆಗೈತಿ ಇವತ್ತು. ದೊಡ್ಡಪ್ಪನ ಮನೆಗೆ ಹೊಂಟಿ ನನ್ಗೆ ಖುಷಿ ಆಗ್ತೈತಿ. ನಾವು ಟಿ ವಿ ತೊಗೊಂಡು ನಡೆದು ಬಿಟ್ಟಿವಿ, ಯಾಕಂದ್ರೆ ಅಲ್ಲಿ ಎಂಟರ್ಟೈನ್ಮೆಂಟ್ ಬೇಕಲ್ಲ. ಎಲ್ಲರೂ ಕೂತಿರ್ತೀವಿ, ಒಂದೇ ಮೊಬೈಲ್ದಾಗ ನೋಡೋಕ್ಕಾಗಲ್ಲ. ಸೊ ಮೊಬೈಲ್ ಏನಾರು ಕನೆಕ್ಟ್ ಮಾಡ್ಕೊಂಡು ಏನಾರು ಎಂಟರ್ಟೈನ್ಮೆಂಟ್ ಆಗುತ್ತೆ ಅಂತ ನಿನ್ನೆ ಹೋಗಕ್ಕೆ ಟ್ರೈ ಮಾಡಿದ್ವಿ.
ನಿನ್ನೆ ಹೋಗಕ್ಕೆ ಕೆಟ್ಟ ಟ್ರೈ ಮಾಡಿದ್ವಿ, ಹೋಗೋದ ಆಗ್ಲಿಲ್ಲಲ್ಲ. ಎರಡ್ ಸಲ ಹೊರಗ್ ಬಂದ್ ಬಂದ್ ಒಳಗ್ ಹೋಗಿ.
ಸಂಜೆನಾಗ ಹೊರಗೆ ರೆಡಿಯಾಗಿ ಬಂದಿದ್ವಿ, ಮಳಿಗೆ ಬರೋಣ ಮಳೆ ಬಂದ್ಬಿಡ್ತು ವಾಪಸ್. ಮಳೆಯಾಗ ಹೋಗೋದು ಬ್ಯಾಡ ಬಿಡು ಅಂತೇಳಿ ನಿನ್ನೆ ಪೋಸ್ಟ್ಪೋನ್ ಮಾಡಿದ್ವಿ. ಸೊ ಇವತ್ತು ಕರ್ಕೊಂಡು ಹೊಂಟೀವಿ. ನಂದು ಗಾಡಿ ಚಾವಿ ಮೇಲೆ ಬಿಟ್ಬಿಟ್ಟೆ, ವಾಪಸ್ ಹೋಗ್ಯಾಳ ಸುಂತ ತರಾಕ. ನಾವಿಲ್ಲಿ ತಳಗೆ ಬಂದೀವಿ ನೋಡ್ರಿ. ಒಂದೊಂದು ಸಲ ವಿಚಿತ್ರ ಅನ್ಸುತ್ತೆ, ಎಷ್ಟು ಸಣ್ಣವ್ರಿದ್ವಿ ನಾವು, ಇಷ್ಟು ಜಲ್ದಿ ಮದುವೆ ಆಯ್ತು, ಮಕ್ಳು ಬಂತು, ಟೈಮ್ ಹೆಂಗೆ ಹೋಗುತ್ತೋ ಗೊತ್ತಾಗಿಲ್ಲ ಒಟ್ಟು. ಈಗ ಇಲ್ಲೇ ಜೋಳಿಗೆ ಹಾಕ್ಬೇಕು, ಅಲ್ಲಿ ಕಾಣಿಸುತ್ತಲ್ಲ ಅಲ್ಲಿಗೆ ಜೋಳಿಗೆ ಕಟ್ಟಿ ಎರಿಬೇಕು. ನಾವು ಎರಿಬೇಕು, ಆಮೇಲೆ ಮಲಗಿಸ್ಬೇಕು.
ಕಟ್ತ್ರೇನೀಗ?
ಪಾಪುನ ಇನ್ನ ಎರ್ದಿಲ್ಲ, ಅದಕ್ಕೆ ನೀರು ಬಿಸಿ ಇಟ್ಟಿವಿ ಎರಡು ಬೊಗುಣಾಗ. ಯಾಕಂದ್ರೆ ಗುಂಡಿಗಿಲ್ಲ ನಮ್ಮ ಮನ್ಯಾಗ. ಫುಲ್ ಕೊತ ಕೊತ ಕುದಿಸಿ ಸ್ವಲ್ಪ ತಣ್ಣೀರು ಮಿಕ್ಸ್ ಮಾಡಿ ಜಳಕ ಮಾಡಿಸ್ಬೇಕು. ನಾವು ನೀರು ಹಾಕಿಲ್ಲ. ಮೂರು ತಾಸು ಜಪ್ಪನ ಅಲ್ಲಿಗೆ
ಹೇಳಂಗೆ ಇಲ್ಲ ನಾವು. ನೀ ನೀ ಅವಾಗ ಎಬ್ಸ್ಬೇಕು, ಇಲ್ಲಾಂದ್ರೆ ಎದ್ದೇಳ್ದೇ ಇಲ್ಲ.
ಈಗ.
ಕರೇನೆ ಬಿಟ್ರೆ ಚಂತನ ಮಕ್ಕೋತಾನ, ಬೀಳ್ತಾನ ಮಕ್ಕೋತಾನ.
ಆಮೇಲೆ ತಳಗ ಹಾಕ್ತೀವಲ್ಲ, ಕಾಲು ಭಾರಿ ಆಗ್ತಾನೆ, ಹಿಂಗೆ ಮೈ ಎಲ್ಲ ಇದು ಇರ್ತಾವೆ, ಅಡ್ಡೆ ಖಾಲಿ ಆಗ್ತಾನೆ.
ಹಾಂ ಹಾಂ
ಇಳಿಸಿಂದ ಭಾರಿ ಮಾಡ್ತಾನೆ. ಅದು ಉಚ್ಚಿದ್ವಿ ಅಂದ್ರೆ ಮೂರರಿಂದ ನಾಲ್ಕು ಫಿಕ್ಸ್, ಮೈ ಮುರಿದು ಮುರಿದು ಹೊಡಿತಾನೆ.
ಹಾಂ ಕೂಸ್ ಭಾಳ ಹೊಡಿತಾನ ಎದ್ದ ಮೇಲೆ.
ಮುರ್ಕೋತಾನ.
ಭಾಳ ದಿನ ಆದ್ಮೇಲೆ ನಮ್ಮ ಕಿಚನ್ ವಾಪಸ್ ಈ ಥರ ತುಂಬ ತುಂಬೈತಿ. ಭಾಳ ದಿನ ಆದ್ಮೇಲೆ ದೀಪ ಆ್ಯಂಡ್ ಸುನೀತಾ ಇಬ್ರು ಸೇರಿ ಅಡುಗೆ ಮಾಡತ್ತಾರ.
ಹುಡುಗ ನೋಡಿ.
ಭಾಳ ದಿನ ಆದ್ಮೇಲೆ ಇವತ್ತು ಒಂದು ಐದು ಆರು ತಿಂಗಳಾಯ್ತು. ಫೋನ್ ಬರತೈತೆ ನೋಡಿ.
ಹ್ಞೂ,
ಲಾಸ್ಟ್ ಟೈಮ್ ಏನು ಮಾಡಿದ್ವಿ? ಮಸ್ ಮ
ಪನ್ನೀರ್ ಪನ್ನೀರ್ ಚಪಾತಿ ಮಾಡಿದ್ದೆ.
ಲಾಸ್ಟಿಗೆ.
ಏ ಮಶ್ರೂಮ್ ಬಿರಿಯಾನಿ, ಮಶ್ರೂಮ್ ಕಬಾಬ್ ಮಾಡಿದ್ವಿ.
ಹಾಂ ಹಾಂ.
ಆಹಾ, ಅಲ್ಲಣ್ಣ, ಲಾಸ್ಟ್ ನಾನು ಹೋಗುವಾಗ ಅದೇ ಲಾಸ್ಟ್ ಅಣ್ಣ, ಪನ್ನೀರ ಚಪಾತಿ.
ಹಾಂ ಹಾಂ ಪನ್ನೀರ್ ಮಾಡಿದ್ವಿ. ಅದು ಮಾಡಿದ್ದು ಒಳ್ಳೆ ಇವತ್ತು ಸೀದಾ
ಬಿಸ್ಕಿಟ್
ಟೀ ಟೈಮ್. ಚಹಾ ಕುಡೀರಿ, ಚಹಾ ಕುಡೀರಿ ಎಲ್ಲರೂ. ಚಹಾ ಇದು ಒಂದು ಎಕ್ಸ್ಟ್ರಾ ಉಳಿದು ಬಿಟ್ಟೈತಿ, ಅದರ ಮೇಲೆ ಆಮೇಲೆ ಕುಡಿತಾರೆ.
ಆರಾಗಲ್ಲ.
ಆರೋಗದು ಆರೋನ್ ಪಾಲಿಂದ ಅದು. ಪಿಕ್ಚರ್ ಯಾವ್ದಾರ ಒಂದು ನೋಡಬೇಕು.
ಹತ್ತು ವರ್ಷ ಮಟ್ಟ ಚಾ ಕುಡ್ಸ್ಬಾರ್ದು ಅವ್ನು.
ಟಿ ವಿ ಇಲ್ಲೇ ತಂದೀವಿ, ಇದ್ರಾಗ ಪಿಕ್ಚರ್ ನೋಡ್ಕೋತ ಇವತ್ತು ರಾತ್ರಿ ಇಲ್ಲೇ ಟೋಟಲ್ ಹೋಲ್ ಫ್ಯಾಮ್ಲಿ ಇಲ್ಲೇ ಇರ್ತೀವಿ. ಹೋಲ್ ಫ್ಯಾಮ್ಲಿ ಎಲ್ಲ ನಾಲ್ಕು ಮಂದಿ, ಇಬ್ಬರು ನಮ್ಮ ಊರಾಗ ಅದಾರ, ನಮ್ಮ ಮಮ್ಮಿ ಪಪ್ಪ.
ಎಲ್ಲಿ ನಾಲ್ಕು ಮಂದಿ ಇದೀವಿ, ಅವ್ನು ಬಿಟ್ಟು ನೋಡಿ.
ಸಾರಿ ಸಾರಿ ಐದು ಮಂದಿ.
ಏಯ್ ನೋಡುವ ಹೆಂಗ್ ಚಿರ್ತಾನ.
ಅವ್ನು ಬಿಟ್ಟು ಈಗ ಯಾ ಅಂತವ, ಅವ್ನು ಬಿಟ್ಟೆ ಬಿಟ್ಟು ಲೆಕ್ಕಕ್ಕೆ ಇರ್ತಿಲ್ಲ.
ನನ್ನ ಹೆಸರು ಯಾಕೆ ಹೇಳಿ ಅಂತ
ನನ್ನ ಹೆಸರು ಕೇಳಿಲ್ಲ ಅಂತ ನಾವ.
ಇನ್ನ ಸ್ವಲ್ಪ ತಡಿ ಓದಿತೀನಿ ಜಾಶ್ ಅಂತ ದೊಡ್ಡಪ್ಪ ಗ್ಯಾರಂಟಿ ಓದಿತಾನ.
ನೀನು ಜಗಳ ಮಾಡ್ಕೊಂಡಾಳ ಹಂಗೆ ಮಾತಾಡಕತ್ತಾಳ ಸ್ವಲ್ಪ. ಏನಿದು ಅಂತಾನು ಕುಣ್ಯಾಕೂತಾನ.
ಫಸ್ಟ್ ಟ್ರೈನ್ ತರ ಹತ್ತಿದ್ವಿ, ದೊಡ್ಡದು ಸುತ್ತರಿದು ಟ್ರೈನಾ ಟ್ರೈನ್
ನಮ್ಮ ವ್ಲಾಗ್ಗಳು ಫೇಸ್ ರಿವೀಲ್ ಆಗ್ಬಿಡ್ತು ನೋಡ್ರಪ್ಪ ಇಲ್ಲಿ.
ಟ್ರೈನ್ ಹ್ಮ್
ನನ್ನ ಕಡೆ
ಮ್ಯೂಸಿಕ್ ತಕ್ಕಂಗೆ ಗುಣ ಆಡಿಸ್ತಾರ ನೋಡ. ಇನ್ನ ನಮ್ಮ ಮಾರೋ ಈಗ ಎರಡನೇ ತಿಂಗಳು ಮುಗ್ದೈತಿ, ಈಗ ಇಷ್ಟು ಆ್ಯಕ್ಟಿವ್ ಅದ ನೋಡ್ರಿ. ಹಾಂ, ಗೋಣ ಆಡಿಸ್ತಾನ, ಡಬ್ ಮಕ್ಕೋಸಿರ ಡಬ್ ಮಕ್ಕೋತಾನ. ಹ್ಞೂ, ಹಾಕ್ ಹಾಕ್, ಡ್ಯಾನ್ಸ್ ಮಾಡಿ ಡ್ಯಾನ್ಸ್ ಮಾಡಿ, ಹಾಂ ಡ್ಯಾನ್ಸ್ ಮಾಡ ಡ್ಯಾನ್ಸ್ ಮಾಡಿ ಡ್ಯಾನ್ಸ್ ಮಾಡ. ಅಂಜಿದ ಅಂಜಿದ
ಏ ಅಂದಲ್ಲ ಅಂಜಲ್ಲ ಒಟ್ಟ.
ಅಂಜಿದ
ದೂರ ಸರಿ ಆಯ್ತಾನ.
ಅಂಜಿ ದೂರ ಸರಿ ಆಗುತ್ತಾನ ಅದಕ್ಕೆ.
ಏ ಪೂರ ಹಿಂಗೆ ಹಾಕ್ಬೇಡ, ಸೊಂಟ ಹಿಂಗೆ ಬೆಂಡ್ ಆಗಂಗ.
ಹ್ಮ್
ಹ್ಞೂ
ಇದು ಏನೈತಿ ಈಗ ಟಿವ್ಯಾಗ ಈಗ
ದೊಡ್ಡದಿರುತ್ತ
ಹಾಂ
ಬಂದೈತಲ್ಲ, ಇದನ್ನ ಇವ ಸೊನ್ನೆ ಸೊನ್ನೆ ಮಾಡಿ
ಸಿಂಟ್ಯಾಕ್ಸ್ ನೀರ್ ಹಾಕ.
ಹಾಂ ಒಂದೇ ಸಲ ಕೇಳಿ
ಹೇಳಬೇಕು ಹೇಳಿದ.
ಇವ ಇವೊಬ್ಬರೇ ಅಂತ ಹೇಳ್ತಾನ.
ತೋರ್ಸಲ್ಲಿ, ಅಲ್ಲಿ ತೋರ್ಸಲ್ಲಿ.
ದೀಪ ಒಂದೇ ಸಲ ಕೇಳ್ಬಿಟ್ಲ ಅಂತ ಸಿಂಟ್ಯಾಕ್ಸ್ ಅಂತ.
ಶಾಣೆತನ ಮಾಡಿ ಸಿಂಟ್ಯಾಕ್ಸ್ ಹೊಡೆದಿಟ್ಟಾನ. ಮಾಡಿ ಮಾಡಿದೆ ಸಿಂಟ್ಯಾಕ್ಸ್ ಅಂತ.
ಮತ್ತೆ ತಮ್ಮ ಈ ಸಲ ಹೊಡೆದಿಡ್ತೀನಿ, ಈ ಸಲ ಕಂಡಿಡ್ರಿ ತಮ್ಮ.
ಹಾಂ ಆಯ್ತಾ, ಸ್ಟಾರ್ಟಾ ಸ್ಟಾರ್ಟಾ?
ಹಾ
ಇದನ್ನ ಹೇಳಿ ಹಿಂಗಾಯ್ಸಿ ಅಲ್ಲಿ ಬಂದೈತಿ.
ಕಿಟಕಿ.
ಹಾಂ
ಏ ಯಪ್ಪ ಸುಮ್ಮನೆ
ಎಂತ ಹೇಳ್ತಾನ ನೋಡಿ.
ಏ ನಾ ಒಂದೇ ಸಲ ಹೌದು ಆತ್ ಅತ್ನಿ ಮಾಡೋ ಈ ಸದ ಕಂಡಿಡಿಲಾರ್ದಂಗೆ ಮಾಡಿ ನೋಡು.
ತೋರ್ಸ್ ತೋರ್ಸಲ್ಲಿ.
ಇದು ಮಾಡಿ
ಫಸ್ಟಿಂದ ಹೇಳ್ಕೋತ ಹೋಗ್ತೀನಿ, ಅದನ್ನ ಇದು ಮಾಡ್ಕೋಂತ ಹೆಂಗ ಅದು ಏನಂತ ಹೇಳ.
ಹಾ ಹಾ ಹ್ಮ್
ಹ್ಞೂ
ಇದೈತಿ ನೋಡ್ರಿ ಸಲ. ಅದನ್ನು ಹೇಳಿದ್ರಪ್ಪ, ಹನಿಮೂನ್ ಅನ್ನೋದನ್ನು ಹೇಳ್ಬಿಟ್ರು.
ನೆಕ್ಸ್ಟ್.
ಈಗ ನೀವು ಭಾರಿ ಹೇಳಿ ಬಿಡು. ಏ ಗ್ರೇಟ್ ಗ್ರೇಟ್ ಭಾರಿ.
ಹಾಂ ಎಷ್ಟು ಹತ್ತು ಹೇಳಿದೆ, ಒಂದೊಂದು ಚರ್ಚಿಗೆ ಹೇಳಿದೆ.
ಲಾಸ್ಟ್ ಇದನ್ನ ಹಾಕ್ಯಾಳ ಈಗ.
ಹ್ಞೂ
ಹ್ಮ್ ಹ್ಮ್
ಹ್ಞೂ
ತೋರ್ಸಂಗಿಲ್ಲ.
ಹಾಂ ಹೇಳ ನೋಡ.
ಹ್ಮ್
ಹ್ಞೂ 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 ಹ್ಞೂ
ತಿನ್ನೋದ ಊಟ ಮಾಡೋದು ತಿನ್ನೋದು ಝೊಮ್ಯಾಟೊ.
ಏ ಹೋಲೆ, ಈ ಸಲ ನಾವು ಗೆಲ್ಲುಮ್ಮ ಹೋಗಿ, ಈ ಸಲ ನಾವು ಗೆಲ್ಲುಮ್ಮ.
ಏನಾಗೈತಿ ಇವ್ರಿಗೆ ಅನ್ನಕತ್ತ ನೀವು?
ಕಂಡು ಇವಂಗ ಏನು ತಿಳಿದತ್ ನೋಡಿ ಇವಂಗ.
ನಾನು ಹೇಳ ಈ ಸದ್.
ಹಾಂ, ತೊಂಬರ್ ಫೋನ್ ತೊಂಬರ್.
ಈಗ ನೀ ಹೇಳ, ನಾ ಹೇಳ್ತೀನಿ. ಎಸ್, ಇದು ನೋಡ್ರಿ ಈಗ ನಾ ಹೇಳ್ಬೇಕಾಗಿರೋದು.
ಹ್ಞೂ.
ಸುಂತ ಕಂಡು ಹಿಡಿಬೇಕಾ ನೀ? ನಾ ಹೇಳ್ತೀನಿ.
ಟೀಮ್ ಟೀಮ್ ಈಗ
ಹಾಂ
ತಿನ್ನೋದು.
ಹಾಂ
ಹಾಂ, ಹಾಲು.
ಹ್ಞೂ
ಹಾಂ, ಹಾಲಿಂದ ಮಾಡೋದು ಪನ್ನೀರ್. ಹಾಲು,
ಏನಿದು?
ಮೊಸರು,
ಹಾಂ
ಮೊಸರು, ಕರ್ಡ್. ಅಲ್ಲಿ ತೋರ್ಸ.
ಇದು ಐತಿ ಕಾಣಲ್ಲ.
ಹ್ಞೂ ಹ್ಞೂ
ಮನೆ ಮುದ್ದೆವಾಳ. ಹ್ಞೂ, ಫಸ್ಟ್ ಟೈಮ್ ಹೋಗಿದ್ವಿ ಅಲ್ಲ.
ಹ್ಞೂ
ಹಾಂ, ಬಿಜಾಪುರ, ಗೋಲ್ ಗುಂಬಜ್.
ಹಾಂ.
ತಂಗಿ ಕೊಟ್ಟ ಉಡುಗೊರೆ ಇದು ನೋಡ್ರಿ,
ಅಯ್ಯ ಸುಮ್ಮನೆ.
ದೀಪ ಕೊಟ್ಟಿದ್ದಿದು ಹೆಂಗೈತಿ? ತಂಗಿ ಕೊಟ್ಟ ಉಡುಗೊರೆ ಅಡಿಗೆ ಮಾಡುವರೆಗೂ. ಯಾಕ? ಹಾ, ಚಾಕು ಏನದು? ಹಾಂ, ಇಟ್ಟಾಗ ಆಗುತ್ರಿ ನೀವು.
ಐ ಚೌಕಸ್.
ಚಿಕ್ಕ ಚಿಕ್ಕ.
ದಾರಿ ತಪ್ಪಿ ನಾ ಹೋಗ್ತಿದ್ದೆ.
ನಾ ಅದಕ್ಕೆ ಅಡ್ವಾನ್ಸ್ ಹೇಳಿ ನೀರು ಕುಡಿದ್ನಿ ತಡಿ ಅಂದೆ.
ದಾರಿ.
ಏ, ಪೋಚ ತೊಂಬ, ಪೋಚ ತೊಂಬ ದೀಪ ಹೊಡ್ಸಿದ್ರು ತಡಿ ಕೈ.
ರಾತ್ರಿ ಒಂದಾಗೈತೆ ಟೈಮ. ಅವ್ರು ಒಳಗೆ ಮಕ್ಕೊಂಬಿಟ್ಟಾರ. ನಮಗೆ ಆರೋಗ ಸುನಿತಾಗ ಹೊರಗೆ ಹಾಕ್ಯಾರ, ನಾವೆಲ್ಲರೂ ಹೊರಗದೀವಿ. ಸಾಮಾನು ಸಿಗುತ್ತೀವಿ. ರಾತ್ರಿ ಒಂದಾದ್ರೂ ಮಕ್ಕೊಳಕತ್ತಿಲ್ಲ. ಒಂದೇ ದಿನಕ್ಕೆ ಹಿಂಗಾದ್ರೆ ಪಾಪ ದಿನ ಒದ್ದಾಡಿ ಹೋಗ್ತಿರ್ಬೇಕು ನಾ ಅನ್ಸತ್ತೆ ನನಗಂತೂ. ಒಂದು ಎರಡು ಗಂಟೆ ತನಕ ಮಕ್ಕೊಳಲ್ಲ. ನೀವು ನೋಡ್ಬೋದು, ಟೈಮ್ ಒಂದು ಇಪ್ಪತ್ತಾಗೈತಿ. ಕಷ್ಟ ಐತಿ ಹಿಂಗಾದ್ರೆ. ಅದಕ್ಕೆ ಅಂತಾರೆ ಮಕ್ಕಳನ್ನ ಸಂಭಾಳಿಸೋದು ಕಷ್ಟ ಅಂತೆ. ಓಕೆ, ಇಷ್ಟಿತ್ತು ಇವತ್ತಿನ ವ್ಲಾಗು. ಇಷ್ಟ ಆದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿರಿ. ಹಾಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ. ಸಿಗೋಣ ನೆಕ್ಸ್ಟ್ ವೀಡಿಯೋದೊಳಗೆ. ಅಲ್ಲಿವರೆಗೂ ಎಲ್ರಿಗೂ ಬಾಯ್.